100% ಇದು ಸೇಡು ರಾಜಕಾರಣ ಬಿಟ್ಟು ಇನ್ನೇನೂ ಇಲ್ಲ. ನಾವು ದಾಖಲೆಗಳ ಸಮೇತ ಹಾಕಿದ್ದೀರಿ, ಬೆಲೆ ಏರಿಕೆ ಬಗ್ಗೆನೂ ಹಾಕಿದ್ದೀರಿ, ಮೂಡ ಅಕ್ರಮ ಹಾಕಿದ್ದೀರಿ, ತಪ್ಪೇನು? ವಾಲ್ಮೀಕಿ ಅಕ್ರಮ ಹಾಕಿದ್ದೀರಿ, ತಪ್ಪೇನೈತೆ? ಅದೆಲ್ಲ ಬಂದಿರೋ ಅಂಥದ್ದೇ ಜಗಜ್ಜಾಹಿರಾತ, ಸಾವಿರಾರು ಸಾರಿ ಬಂದಿದೆ ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಸಾವಿರಾರು ಸಾರಿ ಬಂದಿದೆ. ತಪ್ಪೇನಿದೆ ಅದರಲ್ಲಿ? ಅಬ್ಕಾರಿ ಬೆಲೆಯನ್ನು ಜಾಸ್ತಿ ಮಾಡಿದ್ದೀರಾ, ಅದನ್ನು ಹಾಕಿದ್ದೀರಿ.
ರಾಯರೆಡ್ಡಿನೇ ಹೇಳಲ್ಲ.
ಸನ್ಮಾನ್ಯ ರಾಯರೆಡ್ಡಿ ಹೇಳಿದ್ದಾರೆ ಕರ್ನಾಟಕ ಕರಪ್ಷನಲ್ಲಿ ನಂಬರ್ 1 ಅಂತ. ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ನೀವು? ನಿಮ್ಗೆ ಮಾನ ಮರ್ಯಾದೆ ಇದ್ದಿದ್ರೆ ಕಾಂಗ್ರೆಸ್ ಅವ್ರಿಗೆ ರಾಯರೆಡ್ಡಿ ಮೇಲೆ ಕೇಸ್ ಹಾಕಬೇಕಾಯ್ತು. ಮಾನ ನಷ್ಟ ನಮ್ಮ ಮೇಲೆಲ್ಲ ಹಾಕೋದವರು, BJP ಮೇಲೆಲ್ಲ ಹಾಕಿರೋದು, ಅವ್ರು ರಾಯರೆಡ್ಡಿ ಮೇಲೆ ಹಾಕಬೇಕಾಯ್ತು. ಕರ್ನಾಟಕ ದೇಶದಲ್ಲೇ ನಂಬರ್ 1 ಭ್ರಷ್ಟ ರಾಜ್ಯ ಅಂತೇಳಿ ರಾಯರೆಡ್ಡಿ ಹೇಳಿದ್ದಾರೆ, ಅವ್ರ ಮೇಲೆ ಹಾಕಬೇಕಾಯ್ತು. ಯಾಕೆ ಹಾಕಿಲ್ಲ ಅವ್ರ ಮೇಲೆ? ನಮ್ಮ ಮೇಲೆ ಯಾಕೆ ಹಾಕಿದ್ದೀರಾ? ಇದು ಬೆದರಿಸೋ ಅಂಥದ್ದು, ವಿರೋಧ ಪಕ್ಷವನ್ನು ಬೆದರಿಸುವಂಥ ಒಂದು ಕೆಲಸವನ್ನು ಮಾಡಿದ್ರೆ ಏನೋ ಇವರೇನೋ ಬೆದರ್ಬಿಟ್ಟು ಓಡೋಗ್ಬಿಡ್ತಾರೆ ಅಂತ ಹೇಳ್ಕೊಂಡ್ರೆ, ನಿಮ್ಮ ಗೊಡ್ಡು ಬೆದರಿಕೆಗೆ ಬೆದರೋದು ಇಲ್ಲ, ಎದರೋದು ಇಲ್ಲ. ಇನ್ನಷ್ಟು ನಿಮ್ಮ ಹಗರಣಗಳನ್ನು ಸರ್ಕಾರ ಮಾಡ್ತಾ ಇರೋ ಬೆಲೆ ಏರಿಕೆಯ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಓಕೆ, ನಿಮ್ಮ ಮನೇಲಿ ಎಷ್ಟು KG ಬರ್ತೈತೆ ಅದ್ರ ಮೇಲೆ ಹಾಕ್ಬೇಕು. ಯಾಕಂದರೆ ಎತ್ಕೊಂಡು ಹೋಗೋದು ಲಾರಿಯಲ್ಲಿ ಇವರು ಅದು ಎಷ್ಟು ಕ್ವಾಂಟಿಟಿ ಅಂತ. ಈಗ ಯಾವನೋ ಒಬ್ಬ ಒಂದು 100 ಅಡಿ 100 ಅಡಿ ಜಾಗದಲ್ಲಿ ಅವನೇನೋ ಒಂದು ಸಣ್ಣ ಮನೆ ಕಟ್ಕೊಂಡಿದ್ದಾನು, ಅವನದು 5 kgನೂ ಬರಲ್ಲ. ಒಬ್ಬ 30-40ಯಲ್ಲಿ 4 ಫ್ಲೋರ್ ಕಟ್ಕೊಂಡಿರ್ತಾನೆ, ಅವನಿಗೆ ಒಂದೇ ಇದು, ದೊಡ್ಡ ದೊಡ್ಡ ಜಾಗ ಇರೋದಕ್ಕೂ ಒಂದೇ ಇರೋದು. ಆ್ಯಕ್ಚುಲಿ ಸೈಂಟಿಫಿಕ್ಕಾಗಿ ನೀವು ಹೋದರೆ KG ಲೆಕ್ಕದಲ್ಲಿ ಹಾಕಬೇಕಾಗಿತ್ತು, ಅದು ದುಬಾರಿ ಆಗಬಾರ್ದಾಯಿತು. ಕಳೆದ ಬಾರಿ ಏನಿತ್ತು ಅದಕ್ಕೆ ಇನ್ನೊಂದು 10% 20% ಜಾಸ್ತಿ ಮಾಡಿದರೆ ಆಗಿತ್ತು. ಏನು 1000 2000% ಜಾಸ್ತಿ, ಇದು ದುಬಾರಿ.
ರೂಲ್ಸ್ ಇರೋದು ಕೆಜಿ ಲೆಕ್ಕ.
ದುಬಾರಿ ಬೆಂಗಳೂರನ್ನು ಕಾಂಗ್ರೆಸ್ ಅವ್ರು ಬಂದ ಮೇಲೆ ದುಬಾರಿ ಬೆಂಗಳೂರಾಗಿದೆ.
ರೂಲ್ಸ್ ಇರೋದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ ಇರೋದೇ ಕೆಜಿ ಲೆಕ್ಕ ಅಂತ, ಸ್ಕ್ವೇರ್ ಫೀಟ್ ಅಲ್ಲ.
ಬೆಂಗಳೂರಲ್ಲಿ ಕೋವಿಡ್ 71 ಆಗಿದೆ ಸರ್. 71 ಕೇಸ್ ಆಗಿದೆ ಕೋವಿಡ್ ನಿನ್ನೆ 35.
ಕೋವಿಡ್.
ಹಾಟ್ಸ್ಪಾಟ್ ಆಗಿದೆ ಕೋವಿಡ್ ಬೆಂಗಳೂರಲ್ಲಿ.
ರಾಜ್ಯ ಸರ್ಕಾರ
ಇವತ್ತು ಸಂಜೆ ಮೀಟಿಂಗ್ ಇದೆ CM.
ಈ ಕೋವಿಡ್ ವಿಚಾರದಲ್ಲಿ ಮೀನಾವೇಷ ಎಣಿಸಬಾರ್ದು, ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಯಾಕಂದರೆ ಈ ಸರ್ಕಾರ ಈಗಾಗಲೇ ಬಾಣಂತಿಯರ ಸಾವಲ್ಲಿ ನಾವು ನೋಡಿದ್ದೀರಿ, ಸತ್ತ ಮೇಲೆ ಒಬ್ಬರ ಮೇಲೊಬ್ಬರು ಕಂಪ್ಲೇಂಟನ್ನು ಹೇಳೋದು, ಬಾಣಂತಿಯರ ಸಾವಿಗೆ ಔಷಧಿನೇ ಕಾರಣ ಅಲ್ಲ ಅಂತ ಹೇಳೋದು, ಇನ್ನೊಬ್ಬರು ಬಂದು ಔಷಧಿನೇ ಕಾರಣ ಅಂತ ಹೇಳೋದು, ಈ ರೀತಿ ಕಾಲಹರಣ ಮಾಡಿದ್ದಾರೆ. ಈ ಕೋವಿಡ್ ವಿಚಾರದಲ್ಲಿ ಕೂಡಲೇ ಸರ್ಕಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಆಸ್ಪತ್ರೆಗಳನ್ನು ಇಮಿಡಿಯೇಟಾಗಿ, ಸರ್ಕಾರಿ ಆಸ್ಪತ್ರೆಗಳನ್ನು, ಕೋವಿಡ್ ವಾರ್ಡ್ಗಳು ಹಿಂದೆ ಏನು ಮಾಡಿದ್ದ ಅನುಭವ ಇದೆ ನಮಗೆಲ್ಲರಿಗೂ. ಕೋವಿಡ್ ವಾರ್ಡ್ಗಳಿರ್ಬೋದು, ಮೆಡಿಸನ್ ಇರ್ಬೋದು, ಇವೆಲ್ಲನೂ ಕೂಡ ಸ್ಟಾಕ್ ಮಾಡಬೇಕು. ಯಾವುದೇ ಒಬ್ಬ ಕೋವಿಡ್ ಪೇಷಂಟ್ ಬಂದಾಗ ಅವನಿಗೆ ಯಾವುದೇ ರೀತಿ ನಿರಾಕರಣೆ ಮಾಡದೆ, ಕೆಲವು ಕಡೆ ನಾನು ನೋಡಿದ್ದೀನಿ, ನಮ್ಮಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಇಲ್ಲಿ ಕೋವಿಡ್ ವಾರ್ಡ್ ಇಲ್ಲ, ನೀವು ಮುಂದಕ್ಕೆ ಹೋಗಿ ಇನ್ನೊಂದು ಕಡೆ ಹೋಗಿ ಅಂತ ಹೇಳೋದು, ಅಲ್ಲೋದ್ರೆ ಇನ್ನೊಂದು ಕಡೆ ಹೋಗಿ, ಈ ಥರ ಆಲಿಸೋ ಅಂಥದ್ದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾಡ್ತಾರೆ. ಹಂಗೆ ಆಗಬಾರ್ದು. ಎಲ್ಲ ಆಸ್ಪತ್ರೆಗಳಲ್ಲೂ ಕೋವಿಡಿನ ವಾರ್ಡ್ಗಳನ್ನು ಇಮಿಡಿಯೇಟಾಗಿ ನೋಟಿಫೈ ಮಾಡಬೇಕು. ಇವರು ಇಮಿಡಿಯೇಟ್ ನೋಟಿಫೈ ಮಾಡಬೇಕು.
About.
ಅವ್ರಿಗೆ ಕೂಡಲೇ ಮೆಡಿಸನ್ನು ಇವೆಲ್ಲ ಸಿಗೋ ರೀತಿ ವ್ಯವಸ್ಥೆಯನ್ನು ಮಾಡಬೇಕು. ಯಾವುದೇ ಖರ್ಚನ್ನು ರೋಗಿಗಳ ಮೇಲೆ ಹಾಕಬಾರ್ದು. ಯಾವುದೇ ಖರ್ಚನ್ನು ರೋಗಿಗಳ ಮೇಲೆ ಹಾಕಬಾರ್ದು. ಸರ್ಕಾರನೇ ಪೂರ್ತಿ ಆ ರೋಗಿಗಳ ವೆಚ್ಚವನ್ನು ಭರಿಸಬೇಕು. ಇದನ್ನು ಆಗ್ರಹವನ್ನು ಮಾಡ್ತಾಯಿದ್ದೀನಿ.